ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ.
ಹಲೋ, ನಮಸ್ಕಾರ ನನ್ನ ಹೃದಯದ ಪ್ರಜೆಗಳಿಗೆ. ನಾನು ನಿಮ್ಮ ಪ್ರೀತಿಯ ಗೌತಮ್ ದೇವಂಗ ಶೆಟ್ಟಿ ಅಂತ ಹೇಳ್ತಾ ನಾವಿದ್ದೀವಿ. ಎಲ್ಲಿದ್ದೀವೋ ಹೇಳ?
ತಾಯಿ ಬನಶಂಕರಿ ಅಮ್ಮ ಅವರ ಸನ್ನಿಧಾನದಲ್ಲಿ ಇದ್ದೀವಿ.
ನಾವಿದ್ದೇವೆ ಬನಶಂಕರಿ ತಾಯಿ ದೇವಸ್ಥಾನ, ಅಂದರೆ ಬಾಗೂರು ಬನಶಂಕರಿ ತಾಯಿ ದೇವಸ್ಥಾನ ಹತ್ರ ಇದ್ದೀರಿ.
ಅಲ್ಲಿದೆ ನೋಡಿ ದೇವಸ್ಥಾನ. ತೋರ್ಸು.
ಸೊ ಇದು ನಮ್ಮ ಕುಲದೇವತೆ ಬನಶಂಕರಮ್ಮ ತಾಯಿ, ನಮ್ಮ ಮನೆ ದೇವರಿದು. ನೋಡೋಕ್ಕೆ ಎರಡು ಕಣ್ ಸಾಲದು ಗೊತ್ತಾ, ಸಕ್ಕತ್ತಾಗಿದೆ.
ಇನ್ನು ಮುಂದಕ್ಕೆಲ್ಲ ಚೆನ್ನಾಗಿದೆ, ಅದೆಲ್ಲ ತೋರಿಸ್ತೀರಿ ಕಂಟೆಂಟು ನೋಡಿ ಖುಷಿ ಪಡಿ.
ಇನ್ನು ಮುಂದಕ್ಕೆಲ್ಲ ಇಲ್ಲಿ ಬನಶಂಕರಿ ದೇವಿ ಇರೋದು. ಇದ್ರ ಮೂಲ ಸ್ಥಾನ ಅಂತ ಹೊಂದಿದೆ, ಅದು ಕೆರೆ ಹತ್ರ ಇರೋದು. ಅದೆಲ್ಲಿದೆ ಹೇಗಿದೆ ಅಂತೆಲ್ಲ ತೋರಿಸ್ತೀರಿ, ಅದ್ರ ಸುತ್ತ ಇರೋ ವೈಬ್ಸ್ ತೋರಿಸ್ತೀರಿ ನೋಡಿ.
ಬರೀ ಗ್ರೀನರಿ.
ಇದು ನಮ್ಮ ತಾಯಿ ಅಂದರೆ ಶ್ರೀ ಬಾಗೂರು ಬನಶಂಕರಿ ದೇವಿಯ ಸುತ್ತಮುತ್ತಲಿನ ನೇಚರ್ ಅಂದರೆ ಪರಿಸರ.
ಹಸು ಐತೆ ನೋಡು, ಹಸು ಹಸು.
ಕೆರೆ ನಿಮಗೆ ಕ್ಲಿಯರಾಗಿ ಕಾಣಿಸ್ತಿಲ್ಲ,
ಅಲ್ಲೋಗಿ ಹತ್ರ ಹೋಗಿ ತೋರಿಸ್ತೀವಿ ಅಂತ ಹೇಳ್ತಾ ಮುಂದಿನ ಫುಟೇಜ್ ತೋರಿಸ್ತೀರಿ. ಧನ್ಯವಾದಗಳು. ಎಲ್ಲರೂ ಹಲೋನೇ.
ನೀನು ಹಾಕಿ ನೋಡಿಲ್ವ ನೀನು?
ನಿಮಿ ನಿಮ್ಮ ಹೆಂಗಸರು ತೊಳೆದಿರ್ತಾರೆ ಬಿಡಿ ಮಕ್ಕ. Hi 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 hi. ಬಸ್ಸಲ್ಲಿ ಅರಳಿದ ಪ್ರತಿಭೆ, ಗಂಡನ ಪಕ್ಕ ಅರಳಿದ ಪ್ರತಿಭೆ.
ಗೌತು
ಹಾಯ್ ಅಂದ್ರ.
ಗೌತು, ಬಸ್ಸಲ್ಲಿ ಎಲ್ಲಿ ಹೋಗ್ತಾ ಇರೋದು ಇವಾಗ?
ಹಾ, ನಾವು ಹೋಗ್ತಾ ಇದೀವಿ ನಮ್ಮ ಕುಲದೇವತೆ ಅಂದ್ರೆ ಚೌಡೇಶ್ವರಿ ತಾಯಿ ಅಲ್ಲಮ್ಮ, ಬನಶಂಕರಿ ದೇವಿ. ಬನಶಂಕರಿ ದೇವಿ ಮೂಲ ಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ಅದೆಲ್ಲಿದೆ ಹೇಗಿದೆ ಅಂತ ತೋರಿಸ್ತೀವಿ ಕೆಲವೇ ಕ್ಷಣಗಳಲ್ಲಿ ಅಂತ ಹೇಳ್ತಾ. ಸೊ ಫೈನಲಿ ನಮ್ಮ ಕುಲದೇವತೆ ಆದ ಮೂಲ ದೇವಸ್ಥಾನ ಕೆರೆ ಹತ್ರ ಇರೋದು ನಮ್ಮ ಬನಶಂಕರಿ ದೇವಿ.
ಸ್ಲಿಪ್ಪರ್ ಹತ್ರ
ಸೊ ಬನ್ನಿ ತೋರಿಸ್ತೀನಿ. ನೋಡಿ ದೇವಸ್ಥಾನಕ್ಕೆ ಬಂದಿದ್ದೀರಿ.
ಕೆರೆ ನೋಡಿ, ಕೆರೆ
ಏನು ಗುರು ವೈಬ್ಸ್ ಮಾತ್ರ ಕ್ಲಾಸಿಕ್ ಸೈಕ್ ಅಂತಾರಲ್ಲ ಹಾಗೆ.
ಅಲ್ಲಿ ನಮ್ಮ ಮಾಮ ನಮಸ್ಕಾರ.
ಸೊ ಬನ್ನಿ, ಮೂಲ ದೇವತೆ ಅಂತ ಹೇಳ್ತಾ ಇದೆ. ತಾಯಿ ಹೇಗಿದ್ದಾರೆ, ದೇವ್ರ ಉದ್ಭವ ಮೂರ್ತಿ, ಸಾರಿ ಮೂಲ ದೇವತೆ ಅಂದರೆ ಉದ್ಭವ ಮೂರ್ತಿ ಹೇಗೆ ಉದ್ಭವ ಆಗಿದೆ, ಆ ತಾಯಿ ಹೇಗಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಹಲೋ ಗಾಯ್ಸ್, ನಾವಿದೀವಿ ನಮ್ಮ ಮೂಲ ದೇವರಾದ ಬನಶಂಕರಿ ತಾಯಿ ಹತ್ರ. ಸೊ ಇವರು ಯಾರು, ಏನು, ಎಲ್ಲಿಂದ ಬಂದಿದ್ದೀರಾ ಅಂತ ಕೇಳ್ಕೊಳ್ಳೋಣ ಬನ್ನಿ. ಸರ್, ನಿಮ್ಮ ಹೆಸರು ಹೇಳಿ.
ನಾಗರಾಜ್.
ನಮ್ಮ ಹೆಸರು ಲೋಕೇಶ್.
ನಿಮ್ಮ ಹೆಸರು? ಲೋಕೇಶ್. ಎಷ್ಟು ವರ್ಷದಿಂದ ಈ ಊರಲ್ಲಿ ಇದ್ದೀರಾ ಸರ್?
ನಾವು ಊರಲ್ಲಿಲ್ಲ, ನಾವು ಮನೆ ದೇವರು ಬೆಂಗಳೂರಲ್ಲಿ ಇರೋದು ನಾವು. ನಮ್ಮ ಮನೆ ಕುಲದೇವರೇ ಇದು. ತುಂಬ ವರ್ಷಗಳಿಂದ ಬರ್ತಾ ಇದ್ದೀವಿ ನಾವು.
ನೀವು?
ನಾವು ತುಂಬ ವರ್ಷದಿಂದ ಬರ್ತಾ ಇದ್ದೀವಿ. ನಾವು ಬಂದಾಗ ಇದು ದೇವಸ್ಥಾನ ಬಂದ್ಬಿಟ್ಟು ಅದಕ್ಕೆ ಮುಂಚೆ ಎಲ್ಲ ಕೆರೆ ಒಳಗೆ ಮುಳುಗೋಗಿತ್ತಂತೆ. ಆಮೇಲೆಲ್ಲ ಇದೆಲ್ಲ ಅಭಿವೃದ್ಧಿ ಮಾಡಿ ಇವೆಲ್ಲ ಜಾಗಗಳೆಲ್ಲ ರೆಡಿ ಮಾಡಿಬಿಟ್ಟು ಇದು ಕೆರೆ ಬಂದ್ಬಿಟ್ಟು ಇಲ್ಲಿವರೆಗೂ ಇತ್ತು, ಫುಲ್ ಇಲ್ಲಿವರೆಗೂ ಇತ್ತು.
ಇತ್ತು,
ಹಾಂ
ಏನೋ ಇದನ್ನೆಲ್ಲ ಒಂದು 2 ವರ್ಷ ಮುಂಚೆ ಎಲ್ಲ ರೆಡಿ ಮಾಡಿದ್ದಾರೆ.
ಅಭಿವೃದ್ಧಿ ಮಾಡಿದ್ದಾರೆ.
ನೋಡಿ ಗಾಯ್ಸ್, ಕೆರೆ ಹೇಗಿದೆ ಅಂತ.
ಆ್ಯಕ್ಚುಲಿ ಇವ್ರು ಹೇಳ್ತಿದ್ರು ಗೊತ್ತಾ, ಕೆರೆ ನೀರು ಅಲ್ಲಿ ಗಂಟ ಇತ್ತು ಅಂತ. ಸೊ ಇದೇ ನೀರು ಅಲ್ಲಿ ಗಂಟ ಇರ್ತಾ ಇತ್ತು. ಇದು ಲಿಂಗ ರೂಪದಲ್ಲಿ ಇತ್ತು ಅಂತ ಹೇಳಿದ್ರು. ನೋಡಿ, ಇದು ದೇವಸ್ಥಾನದ ಸುತ್ತಮುತ್ತಲು ಹೇಗಿದೆ ಅಂತ, ಸಾರಿ ಎಲ್ಲಿದೆ ಅಂತ ಹೇಳ್ತೀನಿ. ಇದೇ ಕೆರೆ ಶ್ರೀ ಬಾಗೂರು ಬನಶಂಕರಿ ದೇವಿಯ ಕೆರೆ ಅಂತ ಹೇಳ್ತಾ ಬಾಯ್. ನೆಕ್ಸ್ಟ್ ಫುಟೇಜ್ನ ಅಲ್ಲಿ ತೋರಿಸ್ತೀವಿ. ಹೇಗಿದೆ ಗಾಯ್ ನಮ್ಮ ಮನೆ ದೇವರು? ಹೇಗಿದೆ ಗಾಯ್ ನಮ್ಮ ಮನೆ ದೇವರು? I hope ನನಗೆ ಅನ್ಸುತ್ತೆ ಆಲ್ are ಇಷ್ಟಪಟ್ಟಿದ್ದೀರಾ ಅಂತ. ನನಗೂ ಇಷ್ಟ ಆಗಿದೆ ಅಲ್ಲ? ಸೊ ಅದಕ್ಕೆ ನಮಸ್ಕಾರ ನನ್ನ ಹೃದಯದ ಪ್ರಜೆಗಳಿಗೆ. ಇದೇ ಜನವರಿ 1, 2026ಕ್ಕೆ ನನ್ನೊಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದಕ್ಕೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇರಬೇಕು ಅಂತ ಹೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಹೇಳಿ. Thank you, thank you all, thank you, thank you, thank you, thank you, thank you.
ಬಡ ಮನೆ ಮಕ್ಕಳು ಬೆಳಿಬೇಕು ಕಣ್ರಯ್ಯ.